ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಹಾಗೂ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕಾಗಿರುವಂತ ಒಂದು ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ ನಂತರ ಖಂಡಿತ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಇರುತ್ತೆ ಮನಸ್ಸಲ್ಲಿ, ಅದು ನಿಮ್ಮ ಭವಿಷ್ಯದ ಇನ್ವೆಸ್ಟ್ಮೆಂಟ್ಗೂ ಕೂಡ ತುಂಬಾನೇ ಸಹಕಾರಿ ಆಗ್ಬೋದು. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಯಾಕಂದ್ರೆ ಅರ್ಧಂಬರ್ಧ ತಿಳ್ಕೊಳ್ಳೋದು ಯಾವತ್ತೂ ಡೇಂಜರಸ್. ಬನ್ನಿ ನೋಡೋಣ, ಅದೇನು ಟಾಪಿಕ್ಗೆ ಹೋಗೋಣ. ಗೆಳೆಯರಿ, ಟಾಪಿಕ್ ಏನು ಅಂತಂದ್ರೆ, are you gambling or investing? ಅಂದ್ರೆ ನೀವು stock market ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಥವಾ ಜೂಜಾಡ್ತಿದ್ದೀರಾ ಪ್ರಶ್ನೆ. ಇದ್ರ ಬಗ್ಗೆ ಮೇಜರ್ ಆಗಿ ಇನ್ವೆಸ್ಟಿಂಗ್ ಹಾಗೂ ಗ್ಯಾಂಬ್ಲಿಂಗ್ ಇದಕ್ಕಿರುವಂತಹ ಡಿಫ್ರೆನ್ಸ್ ಏನು, ನಾವು ಏನ್ ಮಾಡಿದ್ರೆ ಅದು ಗ್ಯಾಂಬ್ಲಿಂಗ್ ಆಗುತ್ತೆ ಅಥವಾ ಜೂಜ್ ಆಗುತ್ತೆ, ನಾವು ಏನ್ ಮಾಡಿದ್ರೆ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊನ್ನೆ ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಇ ಟಿ ವೆಲ್ತ್ ಅಲ್ಲಿ ಒಂದು ಆರ್ಟಿಕಲ್ ಅನ್ನ ಕವರ್ ಮಾಡಿದ್ರು. ಸೊ ಅದೇ ಆರ್ಟಿಕಲ್ ನ ನಾನು ಇಟ್ಕೊಂಡು ಇದರಲ್ಲಿ ಒಂದಷ್ಟು ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಆರ್ಟಿಕಲ್ ನ ಥೀಮ್ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಕನ್ನಡದಲ್ಲಿ. ನೋಡ್ಬೋದು, are you investing or gambling, how you can avoid losing money to risky investment choices. ನಾನು ಈ ಹಿಂದೆ ಹಲವು ವಿಡಿಯೋಗಳಲ್ಲಿ ಒಂದು ಮಾತನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ಅದೇನು ಅಂತಂದ್ರೆ, ನೀವು ತಿಳ್ಕೊಂಡು ಮಾಡಿದ್ರೆ ಅದು ಇನ್ವೆಸ್ಟ್ಮೆಂಟ್, ನೀವು ತಿಳ್ಕೊಳ್ಳದೆ ಏನು ಗೊತ್ತಿಲ್ಲದೆ ನೀವೇನಾದ್ರೂ ಮಾಡ್ತಿದ್ರಿ ಅಂತಂದ್ರೆ ಅದು ಖಂಡಿತ ಗ್ಯಾಂಬ್ಲಿಂಗ್ ಅಥವಾ ಜೂಜಾಗುತ್ತೆ. ಯಾಕಂದ್ರೆ ನಿಮ್ಗೇನು ಗೊತ್ತೇ ಇಲ್ಲ ಅಂತಂದ್ರೆ ನೀವು ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡ್ತಿದ್ದೀರಿ ಅಂತಾನೆ ಅರ್ಥ. ಅದೃಷ್ಟ ಪರೀಕ್ಷೆ ಮಾಡೋದು ಎಲ್ಲಿ? ಜೂಜಲ್ಲೇ. Winning probability just one percent, ninety nine percent losing ಪ್ರಾಬಬಿಲಿಟಿನೇ ಇರುತ್ತೆ. ತಿಳ್ಕೊಂಡು ಮಾಡೋದು ಖಂಡಿತ ಇನ್ವೆಸ್ಟ್ಮೆಂಟ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ನೀವು ತಿಳ್ಕೊಳ್ಳದೆ ಏನಾದ್ರೂ ಮಾಡ್ತಿದ್ದೀರಿ ಅಂದ್ರೆ, ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಅದು ಜೂಜಲ್ದೆ ಇನ್ನೇನು ಅಲ್ಲ. ಹಾಗಾದ್ರೆ ಈ ಎರಡರ ಮಧ್ಯೆ ಇರುವಂತ ಡಿಫ್ರೆನ್ಸ್ ಏನು, ಆ ವಿಚಾರವನ್ನು ನೋಡೋಣ. ಜೊತೆಗೆ ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ, ನಾವು ಆ ಎಕ್ಸಾಂಪಲ್ಸ್ ಅನ್ನು ನೋಡೋಣ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿಯನ್ನ ಕಳ್ಕೊಂಡಿರುವಂತ ಉದಾಹರಣೆಗಳಿದಾವೆ ಆಸೆಗೆ ಬಿದ್ದು. ಖಂಡಿತ ನಿಮಗೂ ಕೂಡ ಗೊತ್ತಿದೆ, ನಮ್ಮ ನಡುವೆ ಕೂಡ ಹಲವಾರು ವ್ಯೂವರ್ಸ್ ಇದ್ದಾರೆ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋರು. ಬಟ್ ಹೋಗಿದ್ದೋಯ್ತು, ಪಾಠ ಕಲ್ತು ಮುಂದೆ ಹೋಗ್ಬೇಕು ಅಷ್ಟೇ ಈಗ ಇರುವಂತ ದಾರಿ ಅಂತಂದ್ರೆ. ಸೊ ಮೊದಲಿಗೆ ಇದಕ್ಕೆ ಇರುವಂತ ಡಿಫರೆನ್ಸ್ ಗಳನ್ನ ತಿಳ್ಕೊಳ್ಳೋಣ. How investing differs from gambling. ಈ ಕಡೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಕೊಟ್ಟಿದ್ದಾರೆ, ಈ ಕಡೆ ಗ್ಯಾಂಬ್ಲಿಂಗ್ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇನ್ವೆಸ್ಟ್ಮೆಂಟ್ ಗೆ ಒಂದು ಕ್ಲಿಯರ್ ಪರ್ಪಸ್ ಇರುತ್ತೆ ಅಥವಾ ಫೈನಾನ್ಷಿಯಲ್ ಆಬ್ಜೆಕ್ಟಿವ್ ಇರುತ್ತೆ. ನಾವು ಯಾವುದೇ ಒಂದು ಕಂಪನಿಯಲ್ಲಿ ಅಥವಾ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಒಂದು ಉದ್ದೇಶವನ್ನ ಇಟ್ಕೊಂಡಿರ್ತೀವಿ. ಆ ಕಂಪನಿ ಹೇಗಿದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ಅನ್ನೋದನ್ನ ಉದ್ದೇಶವನ್ನ ಇಟ್ಕೊಂಡಿರ್ತೀವಿ. ಅಷ್ಟನ್ನ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ. ಇದು ಇನ್ವೆಸ್ಟಿಂಗ್ ಆಗುತ್ತೆ. ನಾವು ಅದೇನು ತಿಳ್ಕೊಳ್ಳದೆ making quick money, thrill of chase, ಅಂದ್ರೆ ರಾತ್ರೋರಾತ್ರಿ ನಮಗೆ ಭರ್ಜರಿ ಲಾಭ ಆಗ್ಬಿಡ್ಬೇಕು, ಇವತ್ತು ಲಕ್ಷ ಇರೋದು ನಾಳೆ ಎರಡು ಲಕ್ಷ ಆಗ್ಬೇಕು ಅಥವಾ ಐದು ಲಕ್ಷ ಆಗ್ಬೇಕು, ಐವತ್ತು ಲಕ್ಷ ಆಗ್ಬೇಕು, ಈ ರೀತಿ ಏನಾದ್ರೂ ಅಂದ್ಕೊಂಡು ಮಾಡ್ತಿದೀವಿ ಅಂತಂದ್ರೆ ಖಂಡಿತ ಅದು ಜೋಜು, ಅದನ್ನೇ ಜೋಜು ಅಂತ ಕರೆಯೋದು. ಹಾಗೆ ಇನ್ವೆಸ್ಟಿಂಗ್ ಅಲ್ಲಿ ಡಿಸಿಪ್ಲಿನ್ ಇರುತ್ತೆ, ಸ್ಟ್ರಾಟಜಿ ಇರುತ್ತೆ, with an idea of outcome.
Specified goal, value and time horizon ಇದೆಲ್ಲನೂ ಕೂಡ ಇರುತ್ತೆ. ಒಂದು ಕಂಪನಿಯನ್ನ ಸ್ಟಡಿ ಮಾಡಿ ಅದನ್ನ ಲಾಂಗ್ ಟರ್ಮ್, ಶಾರ್ಟ್ ಟರ್ಮ್ ಅಂತ ಡಿಸೈಡ್ ಮಾಡಬೇಕು. ಒಂದು ಸ್ಪೆಸಿಫಿಕ್ ಗೋಲ್ ಇರುತ್ತೆ. ಇದೆಲ್ಲವೂ ಕೂಡ ಇನ್ವೆಸ್ಟಿಂಗ್ ಅಲ್ಲಿ ಇರುತ್ತೆ. ಆದ್ರೆ ಗ್ಯಾಂಬ್ಲಿಂಗ್ ವಿಚಾರಕ್ಕೆ ಬಂದ್ರೆ money invested on chance, no idea about outcome, no plan or time frame. Just ಲಾಭ ಬರ್ಬೇಕಷ್ಟೇ ಉದ್ದೇಶ, ಅದಷ್ಟೇ ಆಗಿರುತ್ತೆ. ಟೈಮ್ ಹಾರಿಜನ್ ಬಗ್ಗೆನೂ ಕ್ಲಾರಿಟಿ ಇರೋದಿಲ್ಲ. ಎಷ್ಟು ದಿನ ಇನ್ವೆಸ್ಟ್ ಮಾಡಬೇಕು, ಎಷ್ಟು ದಿನ ಟ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇರೋದಿಲ್ಲ. ಅಥವಾ ಅದರ ಔಟ್ಕಮ್ ಏನಿರ್ಬೋದು, ನನಗೆ ಲಾಸ್ ಆಗುತ್ತಾ ಲಾಭ ಆಗುತ್ತಾ ಇದು ಗೊತ್ತಿರೋದಿಲ್ಲ. ಬೈ ಚಾನ್ಸ್ ಆಗಿರುತ್ತೆ ಅಲ್ಲೇನಾದ್ರೂ ಹಣ ಬಂದ್ರೂ ಕೂಡ, not by choice. ನಂತರ ಇನ್ವೆಸ್ಟಿಂಗ್ ವಿಚಾರಕ್ಕೆ ಬಂದ್ರೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ನಾವು ತಗೊಳ್ತೀವಿ. ಯಾಕಂದ್ರೆ ನಮ್ಮ ರಿಸ್ಕ್ ಅಪೆಟೈಟ್ ಏನಿದೆ ಅದಕ್ಕೆ ತಕ್ಕಂತ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ನಾವು ತಗೊಳ್ತೀವಿ. ಅದೇ ಗ್ಯಾಂಬ್ಲಿಂಗ್ಗೆ ಬಂದ್ರೆ no risk assessment, very high risk. ಆ ರಿಸ್ಕ್ ಅಸೆಸ್ಮೆಂಟ್ ಮಾಡೋದೇ ಇಲ್ಲ, ಬರುತ್ತಾ ಬರ್ಲಿ ಹೋಗುತ್ತಾ ಹೋಗ್ಲಿ ಅನ್ನೋ ರೀತಿಯಲ್ಲಿ ಇರುತ್ತೆ ಅಲ್ಲಿನ ಪರಿಸ್ಥಿತಿ. ಹಾಗಾಗಿ ವೆರಿ ಹೈ ರಿಸ್ಕ್ ಇರುತ್ತೆ. ಹಾಗೆ ಇನ್ವೆಸ್ಟಿಂಗ್ ಅಲ್ಲಿ ರಿಟರ್ನ್ಸ್ ಅಸೆಸ್ಡ್ ಬಿಫೋರ್ ಇನ್ವೆಸ್ಟಿಂಗ್, ನಾವು ಇನ್ವೆಸ್ಟ್ ಮಾಡೋ ಮುಂಚೆನೆ ಇಲ್ಲಿ ರಿಟರ್ನ್ಸ್ ಬರುತ್ತಾ ಇಲ್ವಾ ಅನ್ನೋದನ್ನ ಅಸೆಸ್ ಮಾಡ್ತೀವಿ, ಒಳ್ಳೆ ಕಂಪ್ನಿನ ಇಲ್ವಾ ಅಂತ. Likely to generate positive returns over the long term. Long term ಅಲ್ಲಿ ಪಾಸಿಟಿವ್ ರಿಟರ್ನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ. ಅದೇ ಗ್ಯಾಂಬ್ಲಿಂಗ್ ವಿಚಾರಕ್ಕೆ ಬಂದ್ರೆ ನೋ ಎಸ್ಟಿಮೇಟ್ ಆಫ್ ರಿಟರ್ನ್ಸ್, ಖಂಡಿತ ಇಲ್ಲಿ ಯಾವುದೇ ರೀತಿಯ ಎಸ್ಟಿಮೇಷನ್ ಇರೋದಿಲ್ಲ, ಬರೀ ಆಸೆ ಇರುತ್ತೆ ಅಷ್ಟೇ. More likely to generate negative returns. So negative returns most of the time ಬರುವಂತ ಚಾನ್ಸಸ್ ಇರುತ್ತೆ. ಅದನ್ನ ನಾವು ಸಾಕಷ್ಟು ಸಲ ನೋಡಿದೀವಿ ಕೂಡ. ಇನ್ನು ಇನ್ವೆಸ್ಟಿಂಗ್ ಅಲ್ಲಿ proper research and working knowledge of investing instruments. ನಾವು ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋಕ್ ಮುಂಚೆ ಆ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡ್ತೀವಿ. ಹಾಗೆ ಇನ್ವೆಸ್ಟಿಂಗ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಂಡಿರ್ತೀವಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಗ್ಬೋದು, ಬ್ಯಾಲೆನ್ಸ್ ಶೀಟ್ ಆಗ್ಬೋದು, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಆಗ್ಬೋದು, ಕಂಪನಿ ಆನ್ಯುವಲ್ ರಿಪೋರ್ಟ್ ಓದೋದಾಗ್ಬೋದು, ಇವೆಲ್ಲ ಸಾಕಷ್ಟು ವಿಚಾರಗಳಿರುತ್ತೆ. ಅವನ್ನೆಲ್ಲಾನು ಕೂಡ ತಿಳ್ಕೊಂಡೇ ನಾವು ಪ್ರಯತ್ನ ಪಡ್ತಾ ಇರ್ತೀವಿ, ಅಲ್ಪ ಸ್ವಲ್ಪ ಆದ್ರೂ ತಿಳ್ಕೊಳಕ್ ಪ್ರಯತ್ನ ಪಡ್ತಾ ಇರ್ತೀವಿ. ಆದ್ರೆ ಗ್ಯಾಂಬ್ಲಿಂಗ್ ವಿಚಾರಕ್ಕೆ ಬಂದ್ರೆ no research, ignorance about investing options. Research ಇಲ್ಲ ಏನಿಲ್ಲ, ಇನ್ವೆಸ್ಟಿಂಗ್ ಆಪ್ಷನ್ಸ್ ಅನ್ನು ಕೂಡ ಇಗ್ನೋರ್ ಮಾಡೋದು. ಹಾಗೆ ಇನ್ವೆಸ್ಟಿಂಗ್ ಗೆ ಬಂದ್ರೆ rational and objective without emotional swings. So ಖಂಡಿತ ಎಮೋಷನಲ್ ಸ್ವಿಂಗ್ಸ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಇರಬಾರ್ದು. ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ನೀವು ಇತ್ತೀಚೆಗೆ ಇನ್ವೆಸ್ಟ್ ಮಾಡಿದಿರಿ, ನೆಗೆಟಿವ್ ಆಯ್ತು ಅಂದ ತಕ್ಷಣ ಎದುರುಕೊಂಡು ಎಕ್ಸಿಟ್ ಆಗುವಂತದಲ್ಲ, ವೆಯ್ಟ್ ಮಾಡ್ಬೇಕಾಗತ್ತೆ ಅಂತ. ಮೋಸ್ಟ್ ಆಫ್ the time ಐದು ಪರ್ಸೆಂಟ್ ನೆಗೆಟಿವ್ ಆಯ್ತು, ಹತ್ತು ಪರ್ಸೆಂಟ್ ನೆಗೆಟಿವ್ ಆಯ್ತು ಅಂತ ಎಕ್ಸಿಟ್ ಆಗೋರು ಎಲ್ಲರೂ ಕೂಡ ಎಮೋಷನಲಿ ಡಿಸಿಷನ್ ತಗೊಳ್ಳೋಂತವ್ರೆ. ಬಟ್ ಎಮೋಷನ್ಸ್ಗೆ ಜಾಗ ಇರಬಾರ್ದು. ಎಸ್ಪೆಷಲಿ ಕಂಪನಿಯನ್ನ ಸ್ಟಡಿ ಮಾಡಿದಾಗ ನಮ್ಗೆ ಕಾನ್ಫಿಡೆನ್ಸ್ ಇರಬೇಕು, ಎಮೋಷನ್ ಅಲ್ಲ. ಏನು irrational, impulsive and emotional decisions, ಇಲ್ಲೂ ಕೂಡ ಅಷ್ಟೇ ವೆರಿ ಎಮೋಷನಲ್ ಹಾಗೆ ಡಿಸಿಷನ್ಗಳು ಬರುತ್ತೆ ಗ್ಯಾಂಬ್ಲಿಂಗ್ ಅಲ್ಲೂ ಕೂಡ. ನಂತರ ಇನ್ವೆಸ್ಟಿಂಗ್ ಅಲ್ಲಿ ನಾವು ಬೇಕಂದ್ರೆ ಸ್ಟಾಪ್ ಲಾಸ್ ಸೇಫ್ ಗಾರ್ಡ್ಸ್ ಮಾಡ್ಕೊಳ್ಬಹುದು, ಲಾಸಸ್ can be limited. ಅದೇ ಗ್ಯಾಂಬ್ಲಿಂಗ್ ಗೆ ಬಂದ್ರೆ no safeguards, spirals out of control with extensive losses, ಭರ್ಜರಿಯಾಗಿ ಲಾಸ್ಗಳು ಆಗ್ತಾ ಇರುತ್ತೆ, ಅಲ್ಲಿ ಯಾವುದೇ ರೀತಿಯ ಲಿಮಿಟ್ ಮಾಡ್ಲಿಕ್ಕೆ ಚಾನ್ಸ್ ಇರೋದಿಲ್ಲ. ಸೊ ಈ ರೀತಿಯಾಗಿರುತ್ತೆ. ಇದಿಷ್ಟು ಇರುವಂತಹ ಡಿಫರೆನ್ಸಸ್ ಇನ್ವೆಸ್ಟಿಂಗ್ ಅನ್ನೋದು ಒಂದು ಕಲೆ, ಗ್ಯಾಂಬ್ಲಿಂಗ್ ಅನ್ನೋದು ಅತಿಯಾಸೆಯ ಒಂದು ಮುಖ ಅಷ್ಟೇ. ನೀವು ಪ್ರತಿಯೊಂದನ್ನು ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ, ಅಂದ್ರೆ ಕಂಪನಿಯ ಬಗ್ಗೆ ಆಗ್ಬೋದು, ಅದರಲ್ಲಿರುವಂತಹ ರಿಸ್ಕ್ ಆಗ್ಬೋದು, ಲಾಸ್ ಅನ್ನ ಲಿಮಿಟ್ ಮಾಡೋದಾಗ್ಬೋದು, ಇದೆಲ್ಲವನ್ನು ಕೂಡ ನೀವು ತಿಳ್ಕೊಂಡು ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದೀರಿ. ಇದೆಲ್ಲಾನು ತಿಳ್ಕೊಳ್ದೆ ಜಸ್ಟ್ ರ್ಯಾಂಡಮ್ ಆಗಿ ಯಾವುದೋ ಒಂದು ಸ್ಟಾಕ್ ಅಲ್ಲಿ ರ್ಯಾಲಿ ಬಂತು ಅಥವಾ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಆ ಸ್ಟಾಕ್ ಅನ್ನು ಡಿಸ್ಕಸ್ ಮಾಡ್ತಾ ಇದ್ರು, ಎಲ್ಲೋ ಒಂದು ಅಡ್ವರ್ಟೈಸ್ಮೆಂಟ್ ಬಂತು, ಈ ಸ್ಟಾಕ್ ಅನ್ನ ತಗೊಳ್ಳಿ, ಇದು ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗುತ್ತೆ ನೆಕ್ಸ್ಟ್ ವೀಕ್ ಅಲ್ಲಿ ಅಥವಾ ಟೂ ವೀಕ್ಸ್ ಅಲ್ಲಿ ಅಂತ, ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಯಾರೋ ಒಂದು ಸ್ಟಾಕ್ ಅನ್ನ ಹೇಳಿದ್ರು ಅಥವಾ ಫ್ರೆಂಡ್ಸ್ ಯಾವ್ದೋ ಒಂದು ಸ್ಟಾಕ್ ಅನ್ನ ಹೇಳಿದ್ರು ಅಂತ ರ್ಯಾಂಡಮ್ ಆಗಿ ನೀವು ಬೈ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಅದು ಗ್ಯಾಂಬ್ಲಿಂಗ್, ಜೂಜೆ. ಯಾಕಂದ್ರೆ ನೀವು ಆ ಕಂಪನಿ ಬಗ್ಗೆ ಏನು ತಿಳ್ಕೊಳ್ತಿಲ್ಲ. ಏನು ತಿಳ್ಕೊಳ್ತಿಲ್ಲ ಅಂತಂದ್ರೆ, ಏನು ತಿಳ್ಕೊಳ್ದೆ ದುಡ್ಡು ಹಾಕ್ತಿದ್ದೀರಿ ಅದ್ರ ಮೇಲೆ ಅಂತಂದ್ರೆ ಅದು ಜೂಜೆನಾ, ಡೌಟೇ ಇಲ್ಲ. ಅದೇ ನೀವು ಯಾರೋ ಫಾರ್ ಎಕ್ಸಾಂಪಲ್ ನಿಮ್ಮ ಫ್ರೆಂಡ್ ಯಾವ್ದೋ ಸ್ಟಾಕ್ ಹೇಳಿದ್ರು ಅಂದ್ಕೊಳ್ಳಿ, ನೀವು ಇಮಿಡಿಯೇಟ್ಲಿ ಆ ಕಂಪನಿಯ ವೆಬ್ಸೈಟ್ ಓಪನ್ ಮಾಡಿ, ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಯಾವ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಕಂಪನಿಯ ಬಿಸ್ನೆಸ್ ಹೇಗಿದೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ ರೀತಿ ಡಿಸಿಷನ್ ಗಳನ್ನ ತಗೊಂಡಿದೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ, company next five years ten years ಅಲ್ಲಿ ಬಿಸ್ನೆಸ್ ಅನ್ನ ಯಾವ ರೀತಿ ಬೆಳೆಸಬಹುದು, ಈ ಎಲ್ಲ ವಿಚಾರವನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಆಗ ನೀವು ಖಂಡಿತ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಾನೆ ಅರ್ಥ. ತಿಳ್ಕೊಳ್ದೆ ಜಸ್ಟ್ ರ್ಯಾಂಡಮ್ ಆಗಿ ಬೈ ಮಾಡ್ತಿದ್ದೀರಿ ಅಂತಂದ್ರೆ ಅಗೇನ್ ಅದು ಗ್ಯಾಂಬಲ್. ಎಷ್ಟೇ ಡಿಫರೆನ್ಸ್. ಜೊತೆಗೆ ಮಾರ್ಕೆಟ್ ಅಲ್ಲಿ ಖಂಡಿತ ರಾತ್ರೋರಾತ್ರಿ ಶ್ರೀಮಂತರಾಗುವಂತ ಗುರಿಯನ್ನ ಇಟ್ಕೊಂಡು ಬಂದಿದ್ರೆ ಬರ್ಲೇಬೇಡಿ ಅಂತಾನೆ ಹೇಳ್ತೀನಿ ನಾನು. ಅದು ಬೈ ಚಾನ್ಸ್ ಅಷ್ಟೇ, ಇನ್ ಕೇಸ್ ಯಾರಿಗಾದ್ರೂ ಒಳ್ಳೆ ಲಾಭ ಆಗಿದ್ರೆ. ಬಟ್ ಓವರ್ the time ಅವರು ಆ ಲಾಭವನ್ನ ಕಳ್ಕೊಂಡಿರೋ ಅಂತ ಇರ್ತಾರೆ. ತುಂಬಾ ಕಡಿಮೆ ಜನ ಲಾಭವನ್ನ ಮಾಡೋದು ನಿಮಗೆ ಗೊತ್ತಿದೆ. ಎಫ್ ಅಂಡ್ ಓದಲ್ಲಿ ninety eight percent nearly loss ಮಾಡ್ಕೊಳ್ತಿದ್ದಾರೆ, ಜಸ್ಟ್ ಟೂ ಪರ್ಸೆಂಟ್ ಲಾಭವನ್ನ ಮಾಡ್ಕೊಳ್ತಿದ್ದಾರೆ. ಅವ್ರು ಏನ್ ತುಂಬಾ ದೊಡ್ಡ ಮಟ್ಟದಲ್ಲಿ ಲಾಭ ಮಾಡ್ಕೊಳ್ತಿಲ್ಲ. ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಭ ಮಾಡ್ಕೊಳ್ತಿರೋರು ಎಷ್ಟಿರ್ತಾರೆ? Zero point zero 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 one percent two percent ಇರ್ತಾರೆ, ಎಲ್ಲರೂ ಅಲ್ಲ. ಇನ್ನು ನಾವಿಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಅನ್ನ ನೋಡೋದಾದ್ರೆ ಹೇಗೆ ಜನ ಅತಿ ಆಸೆಗೆ ಬಿದ್ದು ಹಣವನ್ನ ಕಳ್ಕೊಳ್ತಾರೆ ಅನ್ನೋದಕ್ಕೆ ಕೆಲವೊಂದು ಎಕ್ಸಾಂಪಲ್ಸ್ ನೋಡ್ಬೋದು. ವಿನೀತ್ ವರ್ಮಾ ನೇಮ್ ಚೇಂಜ್ ಮಾಡಿದ್ದಾರೆ. ಟೋಟಲ್ ಮನಿ ಲಾಸ್ಟ್ ಒಂದು ಕೋಟಿ. ಇವರು ಒಬ್ಬ ಡಾಕ್ಟರ್, ಒಂದು ಕ್ಲಿನಿಕ್ ತೆಗಿಬೇಕು ಅಂತ ಇದ್ದಂತ ವ್ಯಕ್ತಿ, ಹಣ ಶಾರ್ಟೇಜ್ ಇದೆ, ಇನ್ನೊಂದಷ್ಟು ದುಡ್ಡು ಬೇಕು ಅಂತಂದಿಗೆ ಯಾರೋ ಫ್ರೆಂಡ್ ಹೇಳಿದ್ರು ಎಫ್ ಅಂಡ್ ಓದಲ್ಲಿ ನಾನು ಫ್ಯೂ ಡೇಸ್ ಅಲ್ಲಿ ಡಬಲ್ ಮಾಡಿದೀನಿ ನನ್ನ ಹಣನ ಅಂತ ಹೇಳಿದ್ರು ಅಂತ ಮಾರ್ಕೆಟ್ಗೆ ಬಂದು ವಿತ್ ಇನ್ ಸಿಕ್ಸ್ ಮಂತ್ಸ್ ಅಲ್ಲಿ ಒನ್ ಕ್ರೋರ್ ಕಳ್ಕೊಂಡಿದ್ದಾರೆ. ಇಲ್ಲೇ ಇದೆ ನೋಡಬಹುದು, started investing twenty twenty two, time taken for combined loss six months. ಕೊನೆಗೆ ಮನೆಯನ್ನು ಕೂಡ ಮಾರುವಂತ ಪರಿಸ್ಥಿತಿಗೆ ಬಂದಾಗ ವೈಫ್ ಅದನ್ನ ತಡೆದು ಸೈಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗಿದ್ದಾರೆ. ಈಗ ಸ್ಲೋಲಿ ರಿಕವರ್ ಆಗ್ತಿದ್ದಾರೆ. ಸೊ ಯಾಕೆ ಅಂತಂದ್ರೆ ಅಗೇನ್ ಕ್ವಿಕ್ ಮನಿ ನೋಡಬಹುದು. Why investing turn to gambling? Wanted quick money, no knowledge of F and O investing. ಏನು ಗೊತ್ತಿಲ್ಲದೆ ಹೋಗೋದು, ಬೇಗ ಹಣ ಮಾಡಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಹೋಗೋದು, ಇವೆರಡು ಕೂಡ ಡಿಸಾಸ್ಟರ್ಗೆ ಕಾರಣ ಆಗ್ತವೆ, ಅದರಲ್ಲಿ ಡೌಟೇ ಇಲ್ಲ. ಇನ್ನು ಎರಡನೇ example Saksham Singh, thirty four, C A chartered accountant ನೋಡಬಹುದು. ಆಶ್ಚರ್ಯ ಆಗುತ್ತೆ, ಒಬ್ಬ well educated person, especially chartered accountant ಅಂತಂದ್ರೆ ಮಾರ್ಕೆಟ್ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಿರುತ್ತೆ. ಅಂತವರು ನಲ್ವತ್ತು ಲಕ್ಷವನ್ನ ಕಳ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ತ್ರೀ ಇಯರ್ಸ್ ಅಲ್ಲಿ ನಲ್ವತ್ತು ಲಕ್ಷ ಕಳ್ಕೊಂಡಿದ್ದಾರೆ.
ಇಲ್ಲೂ ಕೂಡ ನೋಡ್ಬೋದು, wanted more money for a bigger house, limited knowledge of equity investing. ಜೀವನವನ್ನೇ ಹಾಳು ಮಾಡ್ಕೊಬಿಡ್ತಾರೆ. ಈ ರೀತಿ ಎಲ್ಲರ ಉದ್ದೇಶ ಒಂದೇ, ಬೇಗ ಜಾಸ್ತಿ ದುಡ್ಡು ಮಾಡ್ಬೇಕು. ಇವೆಲ್ಲಾನು ಕೂಡ ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಯಾರಿಗೆ ಪೇಷನ್ಸ್ ಇರುತ್ತೋ, ಕನ್ಸಿಸ್ಟೆಂಟ್ ಆಗಿ ಇನ್ವೆಸ್ಟ್ ಮಾಡ್ತಾರೋ ಅವರು ಖಂಡಿತ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ತಾರೆ, ಅದರಲ್ಲಿ ಡೌಟೇ ಬೇಡ. ನೀವು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ನೀವು ಒಳ್ಳೆ ದುಡ್ಡು ಮಾಡ್ಬೋದು. ಬಟ್ ಪೇಷನ್ಸ್ ಇರಬೇಕು, ಕನ್ಸಿಸ್ಟೆಂಟ್ ಆಗಿ ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು, ಅಷ್ಟೇ ಬೇಕಾಗಿರೋದು. ಎರಡು ವಿಚಾರವನ್ನ ನೀವು ತಿಳ್ಕೊಂಡ್ಬಿಟ್ರೆ ಖಂಡಿತ ಮಾರ್ಕೆಟ್ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಬಟ್ ಎಲ್ರಿಗೂ ಕ್ವಿಕ್ ಮನಿ ಬೇಕು, ಯಾರಿಗೂ ತಾಳ್ಮೆ ಇಲ್ಲ ಇವತ್ತು. ಅದೇ ಈ ರೀತಿಯ ಡಿಸಾಸ್ಟರ್ ನ ಉಂಟು ಮಾಡ್ತಾ ಇರೋದು. ಏನು ನೆಕ್ಸ್ಟ್ ಮೂರನೇ example, Akshay Saxena, total money lost ಎಪ್ಪತ್ತೈದು ಲಕ್ಷ. ಡೇ ಟ್ರೇಡಿಂಗ್ ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿದರೆ ಐದರಿಂದ ಆರು ವರ್ಷದಲ್ಲಿ ಎಪ್ಪತ್ತೈದು ಲಕ್ಷ ಕಳ್ಕೊಂಡಿದ್ದಾರೆ. Alcohol abuse during Covid clouded his judgement. ನೋಡಿ, ಲೈಫ್ ಅನ್ನ ಹೇಗೆಲ್ಲ ಕೊಂಡೊಯ್ಯುತ್ತೆ ಈ ಡಿಸಿಷನ್ಗಳು ಅಂತ ಇವುಗಳನ್ನ ನೋಡಿದಾಗ ತಿಳ್ಕೊಳ್ಬೇಕು. ಇನ್ ಯಾರಾದ್ರೂ ಎಫ್ ಅಂಡ್ ಓದಲ್ಲಿ ಟ್ರೇಡ್ ಮಾಡೋ ಅಂತವ್ರಿದ್ರೆ, ಎಸ್ಪೆಷಲಿ ಲಾಸ್ ಮಾಡ್ಕೊಳ್ತಿದ್ರು ಕೂಡ ಟ್ರೇಡ್ ಮಾಡೋ ಅಂತವ್ರಿದ್ರೆ, ಲಾಭ ಮಾಡ್ಕೊಳ್ತಿದ್ರೆ ಅದು ಬೇರೆ ವಿಚಾರ, ಬಟ್ ಲಾಸ್ ಆಗ್ತಿದೆ ಆದ್ರೂ ಅದನ್ನ ಬಿಡಕ್ ಆಗ್ತಿಲ್ಲ ಅನ್ನೋ ಅಂತವ್ರಿದ್ರೆ ಖಂಡಿತ ಅಟ್ ಎನಿ ಕಾಸ್ಟ್ ಅದನ್ನ ಸ್ಟಾಪ್ ಮಾಡಿ, ಯಾವುದೇ ಕಾರಣಕ್ಕೂ ಕಂಟಿನ್ಯೂ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಯಾವತ್ತೂ ಒಳ್ಳೇದಲ್ಲ. ಅದ್ರ ಬದಲಿಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಟೆನ್ಷನ್ ಬೇಡವಾ, ಯಾವ್ದಾದ್ರು ಒಳ್ಳೆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಮಾರ್ಕೆಟ್ ಡೌನ್ ಟರ್ನ್ ಅಲ್ಲೂ ಕೂಡ ತಲೆ ಕೆಡಿಸ್ಕೊಳ್ಳದೆ just S I P continue ಮಾಡಿ. After five years, ten years ಖಂಡಿತ ನಿಮ್ಮ ಇನ್ವೆಸ್ಟ್ಮೆಂಟ್ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ನಿಮ್ಮ ಡಿಸಿಷನ್ಗೆ ನೀವೇ ಖುಷಿ ಪಡ್ತೀರಿ ಆ ನಂತರ. ಸೊ ನೆನಪಿರ್ಲಿ, ಇನ್ವೆಸ್ಟಿಂಗ್ ಅಂಡ್ ಗ್ಯಾಂಬ್ಲಿಂಗ್ ಇರುವಂತ ವ್ಯತ್ಯಾಸ. ನೀವು ಎಲ್ಲವನ್ನ ತಿಳ್ಕೊಂಡು ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅದು ಇನ್ವೆಸ್ಟಿಂಗ್ ಆಗುತ್ತೆ. ಏನು ತಿಳ್ಕೊಳ್ಳದೆ ರ್ಯಾಂಡಮ್ ಆಗಿ ಯಾವುದೋ ಒಂದು ಸ್ಟಾಕ್ ಅನ್ನ ರ್ಯಾಲಿ ಬಂತು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ಅನ್ನೋ ಕಾರಣಕ್ಕೆ ಬೈ ಮಾಡ್ತೀರಿ ಅಂತಂದ್ರೆ ಅದು gambling. There is no difference gambling ಅದಕ್ಕೂ. ಯಾಕಂದ್ರೆ ಏನು ಗೊತ್ತಿಲ್ಲ, ಜಸ್ಟ್ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡ್ತಿದ್ದೀರಿ ಅಷ್ಟೇ. ಹಾಗಾಗಿ ಅದು ಗ್ಯಾಂಬ್ಲಿಂಗೇ ಆಗುತ್ತೆ. ಹಾಗಾಗಿ ಯಾವುದೇ ಕಂಪನಿಯ ನೇಮನ್ನ ನೀವು ಎಲ್ಲೇ ನೋಡ್ಲಿ, ನಾನೇ ವಿಡಿಯೋ ಕವರ್ ಮಾಡ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಕಡೆ ನೀವು ನೋಡ್ಬೋದು. ನೋಡಿದ ನಂತರ ಆ ಕಂಪನಿಯ ಬಗ್ಗೆ ವಿಷಯ ತಿಳ್ಕೊಳಕ್ ಪ್ರಯತ್ನ ಪಡಿ, ಆ ಕಂಪನಿಯನ್ನ ಅನಾಲಿಸಿಸ್ ಮಾಡಿ, Fundamental Analysis ಮಾಡಿ. ಆನಂತರ ನಿಮಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ ಇನ್ವೆಸ್ಟ್ ಮಾಡ್ಬೋದಾ, ಆ ಕಂಪನಿಗೆ ಫ್ಯೂಚರ್ ಇದೆಯಾ ಇಲ್ವಾ ಅಂತ ತಿಳ್ಕೊಂಡ ಮೇಲೆ. ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಅದು ಬೆಟರ್ ಆಗುತ್ತೆ. ಹಾಗೆ ಇನ್ ಕೇಸ್ ಯಾರಾದ್ರೂ F and O day trading ಇಂಥ ಕಡೆ ಇದ್ರೆ ಖಂಡಿತ ಸಾಧ್ಯವಾದಷ್ಟು ಇವತ್ತೇ ಸ್ಟಾಪ್ ಮಾಡೋದು ಒಳ್ಳೇದು ನಿಮ್ಮ ಭವಿಷ್ಯಕ್ಕೋಸ್ಕರ. ಯಾಕಂದ್ರೆ ಈಗಾಗಲೇ ನೀವು ನೋವು ಅನುಭವಿಸಿದ್ದೀರಿ, ನಿಮ್ಗೆ ಅದು ಗೊತ್ತಿದೆ. ಬಟ್ ಇನ್ನೂ ಅದನ್ನ ಸ್ಟಾಪ್ ಮಾಡಿಲ್ಲ ಅಂತಂದ್ರೆ ನೀವು ಜಸ್ಟ್ ಕಾರಣವನ್ನು ಹುಡುಕ್ತಿದ್ದೀರಿ ಅಂತಾನೆ ಅರ್ಥ ಬಿಡ್ಲಿಕ್ಕೆ. ಹಾಗಾಗಿ ಕಾರಣವನ್ನು ಹುಡುಕ್ತೆ ಜಸ್ಟ್ ಸ್ಟಾಪ್ ಮಾಡಿ, ಇನ್ವೆಸ್ಟ್ಮೆಂಟ್ ಮಾಡಿ, ಒಳ್ಳೇದಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.